ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ.
ಸರ್, ನಮಗೊಂದು ಗ್ರೇ ಬಣ್ಣದ್ದು Maruti Suzuki Eeco ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಹೌದು.
ಏನೈತ್ರಿ ಸರ್ ಮಾಡಲ್ಲು?
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಹದಿನೇಳು ಸರ್.
ಎರಡು ಸಾವಿರದ ಹದಿನೇಳು ಐತ್ರಿ?
ಹಾಂ, ಎರಡು ಸಾವಿರದ ಹದಿನೇಳು.
ಓಕೆ, ತಾವು ಓನರ್ ಎಷ್ಟಾಗಿರಿ ಗಾಡಿಗೆ?
ಓನರು ತರ್ಡ್ ಓನರ್ ನಾವು ಸರ್.
ಹದಿನೇಳು ಮಾಡಲ್ ಐತ್ರಿ, ತಾವು ಮೂರನೇ ಓನರು, ಗಾಡಿ ಯಾರು ತೊಗೊಂತಾರ ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹಾಂ, ನಾಲ್ಕನೇ ಓನರ್ ಆಗತ್ತಾರೆ.
ಆ ರನ್ನಿಂಗಲ್ಲಿ ಎಷ್ಟು ಐತ್ರಿ ಸರ್ ತಮ್ಮದು ಗಾಡಿ ಓಡಿರೋದು ಕಿಲೋಮೀಟ್ರು?
ಓಡಿರೋ ಓಡಿರೋ ಕಿಲೋಮೀಟ್ರು ಐವತ್ತಾರು ಸಾವಿರ ಕಿಲೋಮೀಟ್ರ್ ಸರ್, ಎಟ್ ಪ್ರೆಸೆಂಟ್ ಇವತ್ತಿನವರೆಗೆ.
ಐವತ್ತಾರು ಸಾವಿರ ಕಿಲೋಮೀಟ್ರ್ ಅಷ್ಟೇ ಓಡೈತ್ರಿ?
ಹಾಂ, ಹೌದು ಸರ್.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ?
ಹಾಂ, ಜೆನ್ಯೂನ್ ರನ್ನಿಂಗ್ ಓಡಿದೆ ಸರ್.
ಮೀಟ್ರ್ ಚಲ್ತಿನೇ ಐತ್ರಿ ಇನ್ನೂವರೆಗೂ?
ಹೌದು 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 ಸರ್.
ಹ್ಞೂ ಹ್ಞೂ ಓಕೆ, ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಕೊಂಡಿರಿ ಸರ್ ತಾವು? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಏನು ಇದು ಟೈರ್ ಐತಿಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜು?
ಟೈಯರ್ ಅಂದರೆ ಸರ್, ಈಗ ಸೆಕೆಂಡ್ ಹ್ಯಾಂಡ್ ಟೈಯರ್ ಹಾಕ್ಸಿದ್ದೀನಿ, ನಾಲ್ಕು ಟೈಯರು ಚೇಂಜ್ ಮಾಡಿಸಿದ್ದೀನಿ ಸರ್.
ಹ್ಞೂ ಹ್ಞೂ ಟೈರ್ ಬಂದುಬಿಟ್ಟು ಹಾಕ್ಸಿದ್ದೀರಾ, ಸೆಕೆಂಡ್ ಹ್ಯಾಂಡ್ ಹಾಕ್ಸಿದ್ದೀರಾ ತಾವು ಟೈರ್ ಕೂಡ?
ಹಾಂ, ಈಗ ರೀಸೆಂಟಾಗಿ ಹಾಕ್ಸಿದ್ದೇನೆ, ರೀಸೆಂಟಾಗಿ ಹಾಕ್ಸಿದ್ದೇನೆ.
ಅಂದರೆ ಎಷ್ಟು ಪರ್ಸೆಂಟೇಜ್ ಐತ್ರಿ, ಒಂದು ಐವತ್ತು ಪರ್ಸೆಂಟ್ ತನಕ ಐತ್ರಿ?
ಅಲ್ಲ, ಒಂದು ಈಗ ಸೆಕೆಂಡ್ ಹ್ಯಾಂಡ್ ಟೈಯರ್ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಇರುತ್ತಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ಅಷ್ಟು ಆ ಕಂಡೀಷನಲ್ಲಿ ಉಂಟು ಸರ್.
ಓಕೆ, ಸ್ಟೇಪ್ನಿ ಕೂಡ ಐತಲ್ಲ ರೀ ಅದ್ರ ಜೊತೆಗೆ?
ಹಾಂ, ಸ್ಟೆಪ್ನಿನೂ ಉಂಟು ಸರ್.
ಹ್ಞೂ ಇಂಜನ್ ಕಂಡೀಷನ್ ಸರ್, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಕೊಂಡಿರಿ?
ಹಾಂ, ಇಂಜಿನ್ ಕ್ಲೀನ್ ಉಂಟು ಸರ್, ಮತ್ತು ಶೋರೂಮ್ ಮೇಂಟೈನ್ ಮಾಡೋದು ಗಾಡಿ.
ಹ್ಞೂ ಹೌದಾ?
ಹೌದು ಸರ್.
ಓಕೆ ಸರ್, ಇಂಜನ್ ಏನು ಕೆಲಸ ಆಗಿಲ್ಲ ರೀ, ಮೆಕ್ಯಾನಿಕಲ್ ಕೆಲಸ ಏನೂ ಆಗಿಲ್ಲ?
ಇಲ್ಲ ಇಲ್ಲ, ಏನೂ ಆಗಲಿಲ್ಲ ಸರ್, ಏನೂ ಆಗಲಿಲ್ಲ.
ಸೋಲ್ ಇಂಜನ್ ಇರೋದು.
ಹೌದು ಹೌದು ಹೌದು.
ಓಕೆ, ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಚಸ್ಸು, ಟಿಂಕರಿಂಗ್ ಕೆಲಸ?
ಏನೂ ಇಲ್ಲ ಸರ್, ಡೆಂಟ್ ಗಿಂಟ್ ಒಂದು ಗಾಡಿಗೆ ಒಂದು ಸ್ಕ್ರ್ಯಾಚ್ ಆಗಲಿ ಡೆಂಟ್ ಆಗಲಿ ಏನೂ ಇಲ್ಲ ಸರ್.
ಓಕೆ, ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ವೆಹಿಕಲ್ಲು?
ಕ್ಲಿಯರ್ ಆ್ಯಂಡ್ ಕ್ಲಿಯರ್ ಉಂಟು ಸರ್.
ಸರ್, ಫೈವ್ ಸೀಟ್ರಾ ಸೆವೆನ್ ಸೀಟ್ರಾ ಇದು?
ಇದು five seater sir.
A C ಬರುತ್ತಲ್ಲ?
ಹಾಂ, ಎ ಸಿ.
ಓಕೆ, ಈ ಗಾಡಿ ಒಳಗೆ ಅಂದರೆ ಇಂಟೀರಿಯರು, ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಐತ್ರಿ?
ಹಾಂ, ಹೌದು ಸರ್, ಎಲ್ಲ ಉಂಟು.
ಸೀಟ್ ಕುಷನ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಕೂಡ ಚಲ್ತಿಯಲ್ಲಿ ಐತ್ರಿ?
ಹೌದು ಹೌದು ಸರ್, ಎಲ್ಲ ಕ್ಲಿಯರಾಗಿ ಉಂಟು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಡಾಕ್ಯುಮೆಂಟ್ಸು ಸರ್ ಎಲ್ಲ ಕ್ಲಿಯರ್ ಉಂಟು. ಇನ್ಸೂರೆನ್ಸು ಫ್ರೆಶ್ ಉಂಟು.
ಹ್ಞೂ
ನಂತರ ವೈಮೊಲೆನ್ಸು ಫ್ರೆಶ್ ಉಂಟು.
ಹ್ಞೂ ಹ್ಞೂ
ಎಲ್ಲದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಉಂಟು ಸರ್. ಆರ್ ಸಿ ಆಗಲಿ ಎಲ್ಲದು.
ಓ ಎಲ್ಲ ರನ್ನಿಂಗ್ ಐತ್ರಿ ಒಟ್ಟಿನಲ್ಲಿ?
ಹಾಂ, ಒಟ್ಟು ರನ್ನಿಂಗ್ ರನ್ನಿಂಗಲ್ಲೇ ಉಂಟು ಸರ್.
ನಿಮ್ಮ ಗಾಡಿ ತೊಗೊಂಡ್ರೆ ಏನು ಕೆಲಸ ಮಾಡೋದೇನಾರು ಅವಶ್ಯಕತೆ ಇಲ್ಲ, ಆರಾಮಾಗಿ ಓಡಿಸ್ಕೋಬೋದು.
ಇಲ್ಲ ಇಲ್ಲ, ಈ ಗಾಡಿ ಕಂಡೀಷನಲ್ಲೇ ಉಂಟು ಸರ್. ಈಗ ತಗೊಳ್ಳೋ ಪಾರ್ಟಿ ಡೈರೆಕ್ಟಾಗಿ ಓಡಿಸ್ಬೋದು, ಏನು ತೊಂದರೆ ಇಲ್ಲ ಗಾಡಿಗೆ.
ಓಕೆ, ಅವ್ರ ಬಿಸ್ನೆಸ್ ಪರ್ಪಸಿಗೆ ಆಗಿರ್ಬೋದು, ತಮ್ಮ ಓನ್ ಯೂಸಿಗೆ ಆಗಿರ್ಬೋದು, ತೊಗೊಂಡು ಓಡಿಸ್ಕೋಬೋದು.
ಓಡಿಸ್ಕೋಬೋದು ಸರ್, ಯಾವುದೇ ಇಂಜಿನ್ ಕೆಲಸ ಆಗಲಿ ಏನೂ ಇಲ್ಲ sir.
Okay sir, bumper carrier fitness ಏನು ಮಾಡಿಸಿದ್ದೀರಾ ತಾವು?
ಹೌದು ಸರ್, ಫ್ರಂಟ್ ಬಂಪರ್ ಉಂಟು, ಕ್ಯಾರಿಯರ್ ಉಂಟು, ಬ್ಯಾಕು ಇದು ಉಂಟು, ಸ್ಟೀಲ್ ಬಂಪರ್.
ಹ್ಞೂ ಹ್ಞೂ ಹೌದಾ?
ಜೀನಿಯಸ್ ಕಂಪ್ನಿದು.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಹ್ಞೂ. ಪ್ರೈಸ್ ಬಂದುಬಿಟ್ಟು ಸರ್ ಫೋರ್ ಲ್ಯಾಕ್ಸ್ ಹೇಳ್ತಾ ಇದ್ದೇವೆ.
ಹಾಂ.
ಫೋರ್ ಲ್ಯಾಕ್ಸ್ ಅಂದರೆ ಹೆಚ್ಚು ಕಮ್ಮಿ ಒಂದು ಐದು ಸಾವಿರ ಡಿಫ್ರೆನ್ಸ್ ಆಗ್ಬೋದು, ಐದರಿಂದ ಒಂದು ಎಂಟು ಸಾವಿರದ ಒಳಗೆ ಸರ್ ಅಷ್ಟೇ.
ಓಕೆ ಸರ್, ಮಾಡಲ್ ಏನೈತ್ರಿ? ಎರಡು ಸಾವಿರದ ಹದಿನೇಳು ಐತ್ರಿ. ತಾವು ಓನರ್ ಎಷ್ಟು ಅಂದ್ರಿ?
ಓನರು ಈಗ ತಗೊಳ್ಳೋ ಪಾರ್ಟಿ ಆದರೆ ಫೋರ್ ಫೋರ್ತ್ ಓನರ್ ಸರ್.
ತಾವು ತರ್ಡ್ ಪಾರ್ಟಿನಾ?
ಹಾಂ, ತರ್ಡ್ ಪಾರ್ಟಿ ನಾವು.
ಹಾಂ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆದರೂ ಕೂಡ ತಾವು ಹೇಳಕತ್ತಿದ ರೇಟು ನಾಲ್ಕು ಲಕ್ಷ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದ್ರೆ ಒಂದು ಏಳರಿಂದ ಎಂಟು ಸಾವಿರ ಕಡಿಮೆ ಆದರೂ ಕೂಡ ತಾವು ಒಂದು ಕೊಡೋದು ಗಾಡಿ ಮೂರು ಲಕ್ಷದ ತೊಂಬತ್ತು ಸಾವಿರಕ್ಕೆಲ್ಲ ತೊಂಬತ್ತೆರಡು ಸಾವಿರಕ್ಕೆಲ್ಲ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಪಕ್ಕ. ತೊ ಮೂರು ತೊಂಬತ್ತಕ್ಕಾದರೆ ಬಿಟ್ಟು ಬಿಡ್ತೇವೆ ಸರ್.
ಹ್ಞೂ ಹಾಂ ಸರ್, ನೆಗೆಶ್ಬಲ್ ಮಾಡ್ತೀರಾ ತಾವು?
ಹೌದು ಹೌದು ಸರ್. ನಿಮ್ಮ ಕಡೆಯಿಂದ ಬಂದರೆ ಒಂದು ಹತ್ತು ಸಾವಿರ ಡಿಪ್ ಡಿಸ್ಕೌಂಟ್ ಮಾಡುವ sir.
ಸಿ ಸಿ ಸಮೇತ ಗಾಡಿ ಕೊಡ್ತೀರಾ? ಹ್ಞೂ. Okay, fuel pure petrol ಮಾತ್ರ ಅಲ್ಲ ಸರ್?
ಹಾಂ, ಫ್ಯೂಲು ಹೌದು, ಪೆಟ್ರೋಲ್ ಮಾತ್ರ sir.
Okay, L P G C N ಜಿನೂ ಇಲ್ಲ ಫಿಟ್ನೆಸ್ಸು?
ಇಲ್ಲ, ಸಿ ಎನ್ ಜಿ ಫಿಟ್ನೆಸ್ ಇಲ್ಲ ಸರ್.
ಓಕೆ, ತಮ್ಮದು ಫೈನಲ್ ರೇಟು ಮೂರು ಲಕ್ಷದ ತೊಂಬತ್ತು ಸಾವಿರಕ್ಕೆ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹೌದು ಸರ್, ಹೌದು ಸರ್.
ಲೊಕೇಶನ್ ಸರ್ ಗಾಡಿ ಇರುವಂಥದ್ದು?
Location Honnavar sir.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಹಾಂ ಹೌದು ಸರ್, ಕಾಂಟ್ಯಾಕ್ಟ್ ನಂಬರ.
ಇದೇನಾ?
ಹಾಂ, ಇದೆ ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, okay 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 thank you.
Thank you sir, thank you.